ಇಲ್ಲಿ ಬರುತ್ತೆ ಗುರು ಟ್ರಾನ್ಸ್ಪೋರ್ಟ್, ಶ್ರೀ ಗುರು ಟ್ರಾನ್ಸ್ಪೋರ್ಟ್. ಅಲ್ಲಿಂದ ಕುಂದಾಪುರ ಕೋಟೇಶ್ವರ. ಅಂತಿಂತೂ ನನ್ನ ಗಾಡಿಗೆ ಲೋಡ್ ಸೆಟ್ ಆಯಿತು, ಕೇರಳ ಪಾಲ ಅಂತೇಳಿ. ನನಗೆ ಆಫೀಸಿಂದ ನೋಡಿ ಸಿಕ್ಕಲ್ಲ ಬಿಲ್, ಇದೆಲ್ಲ ಸಿಕ್ತು, ತಗೊಂಡು ಹೋಗ್ತಾಯಿದ್ದೀನಿ. ಸ್ನೇಹಿತರೆ ನಮಸ್ತೆ, ನಾನು ನಿಮ್ಮ ಟ್ರಕ್ ಸಂಚಾರಿ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? Good morning Kundapura. ಇವತ್ತು ಬೆಳಬೆಳಗ್ಗೆನೆ ಕುಂದಾಪುರದಲ್ಲಿದೆ. ಹಾಗೇನೆ ಕುಂದಾಪುರ ಗಾಡಿನ ನೈಟಲ್ಲೇ ತಂದಿಟ್ಟಿದ್ದೆ. ಇವಾಗ ಒಂದು ಟೀ ಕುಡಿಯೋಣ ಅಂತ ಹೋಗ್ತಾ ಇದ್ದೀನಿ. ಇಲ್ಲಿ ಬರುತ್ತೆ ಗುರು ಟ್ರಾನ್ಸ್ಪೋರ್ಟ್, ಶ್ರೀ ಗುರು ಟ್ರಾನ್ಸ್ಪೋರ್ಟ್. ಅಲ್ಲಿಂದ ಕುಂದಾಪುರ ಕೋಟೇಶ್ವರ. ಇಲ್ಲಿ ಪಾರ್ಕಿಂಗು ಅಂದರೆ ತುಂಬ ಗಾಡಿಗಳಿಗಾಗಲ್ಲ, ಅಂದರೆ ಒಂದು ಎರಡು ಮೂರು ಎರಡು ಮೂರು ಗಾಡಿಗಳನ್ನ ಇಲ್ಲಿ ಪಾರ್ಕ್ ಮಾಡೋಕ್ಕಾಗತ್ತೆ. ಮತ್ತು ಬೇರೆ ಎಲ್ಲಿ ಜಾಗ ಇದೆ ಅಂತ ಗೊತ್ತಿಲ್ಲ. ಇದೊಂದು ಗಾಡಿ K zero six K L forty one K A forty one ಇಲ್ಲಿ ಪಾರ್ಕ್ ಮಾಡಿದ್ವಿ. ಅವ್ರ ಆಫೀಸ್ ಹತ್ರ ನೋಡಿದೆ, ಬಾಗಿಲಾಗಿದ್ದೆ. ಅಂದರೆ ಬೆಳಿಗ್ಗೆ ಎಲ್ಲ ಒಂದು ಕರೆಕ್ಟಾಗಿ ಒಂದು ಒಂಬತ್ತು ಗಂಟೆಗೇನೋ ಬರ್ತಾರಂತೆ. ನೋಡೋಣ ಎಲ್ಲಿ ಲೋಡ್ ಸಿಗುತ್ತೆ ಅಲ್ಲಿಗೆ ಹೋಗೋಣ. ಅವ್ರ ಆಫೀಸ್ ಹತ್ರ ಬಂದೆ, ಆಫೀಸ್ ಓಪನ್ ಆಗಿತ್ತು. ನೋಡಿದೆ ಆಫೀಸಲ್ಲಿ ಫುಲ್ಲು ಜನ ಫುಲ್ ಇತ್ತು. ಯಾಕಂದರೆ ಡ್ರೈವರ್ಗಳೆಲ್ಲ ಕೂತಿದ್ರು. ಅವರು ಎಂಟೂವರೆಗೆ ಆಫೀಸ್ ಓಪನ್ ಮಾಡ್ತಾರೆ. ಅಂತಿಂತೂ ನನ್ನ ಗಾಡಿಗೆ ಲೋಡ್ ಸೆಟ್ ಆಯಿತು, ಕೇರಳ ಪಾಲ ಅಂತೇಳಿ. ನನಗೆ ಆಫೀಸಿಂದ ನೋಡಿ ಸಿಕ್ಕಲ್ಲ ಬಿಲ್, ಇದೆಲ್ಲ ಸಿಕ್ತು, ತಗೊಂಡು ಹೋಗ್ತಾಯಿದ್ದೀನಿ. ನನಗೆ ಗುರು ಟ್ರಾನ್ಸ್ಪೋರ್ಟಿಗೆ ಬರೋಕ್ಕೆ ಹೇಳಿದ್ದು ನಮ್ಮೊಬ್ಬರು ಸಬ್ಸ್ಕ್ರೈಬು ಉಡುಪಿಯವರು ಫೋನ್ ಮಾಡಿ, ಶೋಭಿತ್ ಅಂತೇಳಿ ಫೋನ್ ಮಾಡಿ ಹೇಳಿದ್ರು, ಅಲ್ಲಿ ಗುರು ಟ್ರಾನ್ಸ್ಪೋರ್ಟ್ ಇದೆ, ಅಲ್ಲಿ ಹೋಗಿ ಅಲ್ಲಿ ಲೋಡ್ ಆಗುತ್ತೆ ಅಂತೇಳಿ. ಹಂಗೇ ಅವ್ರು ಹೇಳ್ದಂಗೆ ಅಲ್ಲಿಗೆ ಹೋದೆ. ಹೋದ ತಕ್ಷಣ ನನಗೆ ಲೋಡ್ ಆಯಿತು. ಅದು ಪಾಲಂ ಅಂದರೆ ಕೋಟೆಂ ಪಾಲಂ ಅಂತ ಹೇಳ್ತಾರೆ ಅಲ್ಲಿಗೆ. ಇಲ್ಲಿಂದ ಹೆಚ್ಚು ಕಮ್ಮಿ ಒಂದು ಆರುನೂರು ಐನೂರ ಎಂಬತ್ತು ಕಿಲೋಮೀಟ್ರು, ಐನೂರ ಎಂಬತ್ತು ಆರುನೂರು ಕಿಲೋಮೀಟ್ರ್ ಆಗುತ್ತೆ. ಹಾಗೆ ಲೋಡಿಂಗ್ ಪಾಯಿಂಟಿಗೆ ಹೊರಟೆ ಬಿಟ್ಟೆ ಗಾಡಿ ತೊಗೊಂಡು. ಅಂತಿಂತೂ ನಾನು ಲೋಡಿಗೆ ಹೊರಟೆ. ಇಲ್ಲಿಂದ ಒಂದು ಹದಿನೈದು ಕಿಲೋಮೀಟ್ರ್ ಇದೆ ಲೋಡಿಂಗ್ ಪಾಯಿಂಟಿಗೆ. ಅಲ್ಲಿಂದ ನೇರವಾಗಿ ಕೇರಳ ಪಾಲಂ, ತೊಡುಪುಳ ಪಾಲಂ ಲೋಡಿಂಗು.
ಇದು ಕೊಲ್ಲೂರು ಮೂಕಾಂಬಿಕಾ ರೋಡು. ಕುಂದಾಪುರದಿಂದ ಕಟ್ ಮಾಡಿ ಕೊಲ್ಲೂರು ಮೂಕಾಂಬಿಕಾ ರೋಡಲ್ಲಿ ತಗೊಂಡೆ. ಇಲ್ಲಿಂದ ಕರೆಕ್ಟಾಗಿ ಏಳು ಕಿಲೋಮೀಟ್ರ್ ಹೋಗ್ಬೇಕು. ಅಲ್ಲಿಂದ ಒಳಗಡೆ ಒಂದು ಎರಡು ಕಿಲೋಮೀಟ್ರ್, ಒಂಬತ್ತು ಕಿಲೋಮೀಟ್ರ್ ಇದೆ ಹ್ಞೂ ಹೋಗೋಕ್ಕೆ. ಇಲ್ಲೆಲ್ಲ ಹಂಚು ಫ್ಯಾಕ್ಟ್ರಿ, ಗ್ರೀನ್ಲ್ಯಾಂಡ್ ಗ್ರೀನ್ಲ್ಯಾಂಡ್ ಹಂಚು, ಎಲ್ಲ ಹಂಚು ಫ್ಯಾಕ್ಟ್ರಿಗಳು. ನನಗೂ ಹಂಚು ನೋಡಿ ನಾನು ಫ್ಯಾಕ್ಟ್ರಿಗೆ ಹೋಗ್ತಾ ಇದ್ದೀನಿ.
Take the next right onto Gulwadi Main Road.
Gulwadi main
Continue on Gulwadi Main Road for eight hundred meters. Take the next right to stay on Gulwadi Main Road. Continue on Gulwadi Main Road for one and a half kilometers.
ಇದರಲ್ಲಿ ನೇರವಾಗಿ ಒಂದೂವರೆ ಕಿಲೋಮೀಟ್ರ್ ಹೋಗ್ಬೇಕು. ಒಂದೂವರೆ ಕಿಲೋಮೀಟ್ರ್ ಹೋದ ನಂತರ ಅಲ್ಲಿ ಲೆಫ್ಟಿಗೆ ದಾರಿ ಸಿಗುತ್ತೆ. ಅಲ್ಲಿಂದಾಗಿ ಹೋಗೋಕ್ಕೆ ನನಗೆ ಅಂದರೆ ಹಂಚು ಲೋಡು ನಾನು ಫಸ್ಟ್ ಟೈಮ್ ಮಾಡ್ತಾ ಇರೋದು. ಯಾವ ಥರ ಲೋಡ್ ಮಾಡ್ತಾರೆ, ಹೆಂಗೆ ಮಾಡ್ತಾರೆ ಅಂತ ಗೊತ್ತಿಲ್ಲ. ಹಂಚು ಅಂತೂ ಫಸ್ಟ್ ಟೈಮ್ ನಾನು ಲೋಡ್ ಮಾಡ್ತಾ ಇರೋದು. ನಿಮ್ಗೆ ತೋರ್ಸೋಣ ಅಂತೇಳಿ, ನೋಡೋಣ ಯಾವ ಥರ ಇರುತ್ತೆ ಅಂತೇಳಿ.
In one hundred fifty meters, turn left.
Factory entrance ಇಲ್ಲಿ ಬಂದೆ. ಅಷ್ಟರಲ್ಲಿ ಸೆಕ್ಯೂರಿಟಿ ಬಂದು ಗಾಡಿ ನಂಬ್ರ, ಮೊಬೈಲ್ ನಂಬರ್ ಎಲ್ಲ ತಗೊಂಡ್ರು. ತಗೊಂಡು ಲೋಡಿಗೆ ಮುಂದಕ್ಕೆ ಹೋಗಕ್ಕೆ ಹೇಳಿದ್ರು ನೋಡಿ. ಐಟಮ್ ಪಾಸ್ ನಿಮ್ಗೆ ಕೊಡೋದು ಹೋಗುವಾಗ, ಈಗಲ್ಲ ಈಗಲ್ಲ ಹೋಗುವಾಗ. ಆಫೀಸಲ್ಲಿ ಇಲ್ಲಿನ ಮನೆ ಕೆಳಗಡೆ ಸೀದಾ ಹೋಗ್ಬೋದಲ್ಲ ಗಾಡಿ. ಇದುವೇ ನನಗೆ ಲೋಡ್ ಆಗ್ತಾ ಇರುವಂಥ ಜಾಗ. ಹೋದೆ ನೋಡಿ, ಹಂಚು ಫ್ಯಾಕ್ಟ್ರಿ ಕಾಣ್ತಾ ಇದೆ ನಿಮಗೆ ಒಂಚೂರು.
Your destination is on the left.
ಹಂಚು ಫ್ಯಾಕ್ಟ್ರಿ ನೋಡಿ, ಇದು ಈ ಫ್ಯಾಕ್ಟ್ರಿ. ಈ ಫ್ಯಾಕ್ಟ್ರಿಯಿಂದ ಲೋಡ್ ಆಗೋದು. ಒಂದು ಗಾಡಿ ಲೋಡ್ ಆಗ್ತಾ ಇದೆ ಅಂತ ಹೇಳಿದ್ರು. ನಂದು ಆಫೀಸ್ ಹತ್ರ ಅಲ್ಲಿ ಸೈಡ್ ಹಾಕೋಣ ಗಾಡಿ, ಆಮೇಲೆ ಲೋಡ್ ನೋಡೋಣ ಯಾವ ಥರ ಏನು ಕತೆ ಅಂತೇಳಿ ನಿಮಗೆ ತಿಳಿಸ್ತೀನಿ. ಆಫೀಸ್ ಹೋಗೋದು. ಓಕೆ, ಅಲ್ಲಿ ಗಾಡಿ ಲೋಡ್ ಆಗ್ತಾ ಇದೆ. ಒಂದು ಗಾಡಿ ಲೋಡ್ ಆಗ್ತಾ ಇದೆ. ನೆಕ್ಸ್ಟ್ ನಮ್ಮ ಗಾಡಿ ನೋಡೋಣ ಯಾವ ಥರ ಅಂತೇಳಿ.
ಇವ್ರು ಏನು ಮಾಡ್ತಿದ್ದಾರೆ ಗೊತ್ತಾ? ಹಂಚು ಕಟ್ಟಾಗಿದೆ ಅಂತ ಚೆಕ್ ಮಾಡ್ತಾರೆ ನೋಡಿ, ಹೊಡೆದು ಹೊಡೆದು. ಹಾಗೇ ಕೇರಳ ಗಾಡಿದು ಕೆ ಎಲ್ ಗಾಡಿದು ಲೋಡೆಲ್ಲ ಆಯಿತು. ಆನಂತರ ನನ್ನ ಕರೆದ್ರು ಲೋಡ್ ಕರಿ ಲೋಡ್ ಮಾಡೋಕ್ಕೆ ಅಂತೇಳಿ. ಮಧ್ಯಾಹ್ನ ಆಗ್ತಾ ಬರ್ತಿತ್ತು, ಅಂದರೆ ಊಟಕ್ಕೆ ಹೋಗ್ಬೇಕಲ್ಲ, ಜಲ್ದಿ ಜಲ್ದಿ ಲೋಡ್ ಮಾಡಿ ಗಾಡಿ ಬಿಡೋಣ ಅಂತೇಳಿ ನನ್ನ ಕರೆದ್ರು ಅಲ್ಲಿಗೆ. ನಾನು ನೋಡಿ ಅಲ್ಲಿ ಹೇಳ್ತಾರೆ ಇಂಥ ಪಾಯಿಂಟಲ್ಲಿ ಗಾಡಿ ಇಡೋ ಅಂತೇಳಿ. ಇವರೆಲ್ಲ ಲೋಡರ್ಸು. ನಿಮ್ಗೆ ತೋರಿಸ್ತೀನಿ ಆಲ್ರೆಡಿ ಹೆಂಗೆ ಲೋಡ್ ಮಾಡೋದು, ಯಾವ ಥರ ಲೋಡ್ ಮಾಡೋದು ಅಂತೇಳಿ. ಕೆ ಎಲ್ ಗಾಡಿ ಲೋಡ್ ಬೇಕಾದ್ರೆ ನಾನು ನಿಮ್ಗೆ ತೋರಿಸಿದ್ದೀನಿ ನೋಡಿ ಯಾವ ಥರ ಇದೆ ಲೋಡಿಂಗ್ ಪಾಯಿಂಟು. ಲೋಡ್ ಇಟ್ಟಾಯಿತು, ಗಾಡಿ ಫುಲ್ ತಂದಾಕ್ತಾರೆ. ಹಂಚುಡಿ ಆಗ್ಬಾರ್ದಲ್ಲ, ಅದಕ್ಕೋಸ್ಕರ. ಲೋಡ್ ಸ್ಟಾರ್ಟಾ?
ಬರ್ಲಿಯಾ?
ಎಪ್ಪತ್ತೆರಡ
ಆ ಸಾರಿ ಎಷ್ಟು ಹಾಕೊಂಡು ಆ ಸಾರಿ ಎಷ್ಟು ಹಾಕೊಂಡು?
ಆರು ಸಾಲಿಗೆ
ಎಪ್ಪತ್ತೆರಡು ಗುಣಿಸು ಆರು ಹಾಕಿ.
ಹಂಚು ಮಳೆಗೆ ಒದ್ದಾಗಬಾರ್ದಂತ, ಹೌದಾ? ಮಳೆ ಬಂದಾಗ ಹಂಚು ಒದ್ದಾಗಬಾರ್ದಂತೆ.
ಮಳೆ ಬಂದ್ರೆ ಎಂತ ಆಗ್ತದೆ? ವೇಟ್ ಬರುತ್ತೆ, ವೇಟ್ ಬರುತ್ತೆ, ಬಟ್ ಅಲ್ಲಿ ಇಳಿಸುವಾಗೆಲ್ಲ ಕಟ್ಟಾಗುತ್ತೆ. ಅದು ಗರಂ ಇದ್ರೆ ನಿಮ್ಗೆ ವೇಟ್ ಬರುತ್ತೆ, ವೇಟ್ ಬರುದಿಲ್ಲ.
ಹಾಂ, ಹಂಗಾದ್ರೆ ಫುಲ್ ತರ್ಪತ್ರೆ ಹಾಕ್ಬೇಕು, ಫುಲ್ ತರ್ಪತ್ರೆ ಹಾಕ್ಬೇಕು.
ಫುಲ್ ಚಾಪಲ್ ಹಾಕಿ ಮೇಲೆ ಫುಲ್ ಬಿಡಿ.
ಹ್ಞೂ, ನೀವಿದ್ದೀರಲ್ಲ?
ಈಗ ಫುಲ್ ಹಾಕೊಂಡಿದ್ರೆ ಇದನ್ನ ಬಿಡಿ, ಹಂಚಿನ ಲೆವೆಲ್, ಈ ಹಂಚಿನ ಲೆವೆಲ್ ಬಿಡಿ, ಹಂಚಿನ ಲೆವೆಲ್ ಬಿಡಿ.
ಹಾಂ, ಕೇರಳದಲ್ಲಿ ಮಳೆ ತುಂಬ ಜೋರಿದೆ.
ಬೆಳಿಗ್ಗೆ ನನ್ನ ಮಕ್ಕಳು ಕಾಲ್ ಮಾಡಿ ಒಂದು ವೀಡಿಯೋ ಕಳಿಸಿದ್ದೀನಿ ಅಂತ ಹೇಳಿದ್ರು. ನೋಡಬೇಕಾದ್ರೆ ಮನೆಗೆ ಹುಲಿವೇಷದವ್ರು ಬಂದಿದ್ದರು, ಅದನ್ನು ನಿಮ್ಗೆ ತೋರಿಸ್ತಿದ್ದೀನಿ. ಅಂತ ನಿಂತು ನಮ್ಮ ಗಾಡಿ ಲೋಡ್ ಆಯಿತು. ಇನ್ನೇನಿದ್ರು ಹೊರಡೋದು ನೇರವಾಗಿ ಪಾಲಯಂ ಕೇರಳ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಟಾಟಾ, ಬಾಯ್.